ಹಸಿರು ಭೂಮಿ ಪ್ರತಿಷ್ಠಾನ ಹಾಸನ ಇವರು ಆಯೋಜಿಸಿದ ಖ್ಯಾತ ಸಾವಯವ ಕೃಷಿಕ ಕೃಷಿ ಸಂತ ಡಾಕ್ಟರ್ ವಿಪಿ ಹೆಗ್ಡೆ ಅವರ ಬಗ್ಗೆ ರಚಿಸಿದ ಸಾಹಿತಿ ಟಿಎಚ್ ಅಪ್ಪಾಜಿಗೌಡ ಅವರ ಕೃತಿ ಬಿಡುಗಡೆ ಸಮಾರಂಭ ಗಾಂಧಿಭವನ ಎಂಜಿ ರಸ್ತೆಯಲ್ಲಿ ವಿಜೃಂಭಣೆಯಿಂದ ಡಿಸೆಂಬರ್ 25ರಂದು ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಆರ್ಪಿ ವೆಂಕಟೇಶ್ ಮೂರ್ತಿ, Vishwa Patha Tv ವಾಹಿನಿಯ ಮುಖ್ಯಸ್ಥರು ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಸಾವಯವ ಕೃಷಿಕ ಡಾಕ್ಟರ್ ವಿಪಿ ಹೆಗ್ಡೆ ಉಪಸ್ಥಿತರಿದ್ದರು. ಡಾಕ್ಟರ್ ಸಿ ಯತೀಶ್ವರ್, ಎವಿಕೆ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರು ಕೃತಿಯ ಪರಿಚಯವನ್ನ ಮಾಡಿಕೊಟ್ರು. ಸಿಬಿ ವೆಂಕಟೇಗೌಡ ಉಪಸ್ಥಿತರಿದ್ದರು. ಪುರುಷೋತ್ತಮ್ ಪಿ ಪ್ರಾಸ್ತಾವಿಕ ಮಾತನಾಡಿದರು. ಸ್ವಾಗತವನ್ನ ಅಹಮದ್ ಹಗರೆ, ಪ್ರಾರ್ಥನೆ ಪ್ರಾಧ್ಯಾಪಕಿ ಭಾವನಿ, ನಿರೂಪಣೆ ವಕೀಲರಾದ ಗಿರಿಜಾಂಬಿಕಾ, ವಂದನಾರ್ಪಣೆ ನಿವೃತ್ತ ಪ್ರಾಂಶುಪಾಲ ಶಿವಶಂಕರಪ್ಪ ನೆರವೇರಿಸಿದರು. ಕೃತಿಕಾರ ಟಿಎಚ್ ಅಪ್ಪಾಜಿಗೌಡ ಅವರು ತಮ್ಮ ಅನನ್ಯ ಅನುಭವವನ್ನ ಹಂಚಿಕೊಂಡು ಸಾವಯವ ಕೃಷಿಯ ಮಹತ್ವವನ್ನ ವಿವರಿಸಿದರು.
ಯಾಕೆಂದ್ರೆ 3 ಎಕರೆ ಭೂಮಿನ, ಈಗ ಅವರ ಇರುವ ಭೂಮಿ ಇದೆಯಲ್ಲ, 40-50 ಎಕರೆ ಭೂಮಿನ 45 ಲಕ್ಷ 50 ಲಕ್ಷ ಕೇಳ್ತಾ ಇದ್ದಾರೆ ಒಂದೊಂದು ಎಕರೆನ. ಆದ್ರೆ 3 ಎಕರೆ ಕೊಟ್ಬಿಟ್ಟಿದ್ದಾರೆ. ಇವ್ರನ್ನ ಏನು ದಾನ ಮಾಡಿದ್ರಲ್ಲ, ದಡ್ರು ಅನ್ಬೇಕು ಏನನ್ಬೇಕು ಇವ್ರನ್ನ? ಅಲ್ಲ, ಇಷ್ಟೊಂದು ದುಡ್ಡು ಉಳಿತಿತ್ತಲ್ಲ, ದುಡ್ಡು ಉಳಿತಿತ್ತಲ್ಲ. ಅದಕ್ಕೆ ಅವ್ರು ಹೇಳ್ತಾರೆ, ಅವರ ಒಟ್ಟು ಸಾರಾಂಶ ಅವರದಾಗ್ಲಿ ಮತ್ತು ನಮ್ಮ ಪ್ರಜ್ವಲ ಅವರದಾಗ್ಲಿ, ಅವರ ಒಟ್ಟು ಜೀವನದ ಸಾರಾಂಶ ಹೇಗಿದೆ ಅಂದ್ರೆ, ನಾನು ಹೇಳುವಂಥ ತತ್ವಕ್ಕೆ ಹತ್ತಿರವಾಗಿದೆ. ಏನಾದ್ರು ಕಂಪನಿ ತಗೊಂಡೋಗ್ತೀನಿ ಅಥವಾ ಆಸ್ತಿ ತಗೊಂಡೋಗ್ತೀನಿ, ಚಿನ್ನದ ಸರ ತಗೊಂಡೋಗ್ತೀನಿ ಮೇಲಕ್ಕೆ, ಯಾರು ಇದಾರ? ಕೊಟ್ಟು ಹೋಗುವ ಇಲ್ಲ ಬಿಟ್ಟು ಹೋಗುವ ಎರಡೇ ಕೆಲಸ ನಾವು ಮಾಡಬೇಕು. ಅದು ಬದುಕಿನ ಸಾರಾಂಶ ಅಂತ ತಿಳ್ಕೊಳ್ಳೋಣ. ನಮ್ಮ ಸಾಹಿತ್ಯ, ನಮ್ಮ ಬದುಕು, ನಮ್ಮ ಜ್ಞಾನ ಕಲಿಸಿರೋದು ಇಷ್ಟೇ. ಆದರೆ ನಾವು ಹೊಡೆದಾಡ್ತೀವಿ, ಬಡ್ದಾಡ್ತೀವಿ, ಪ್ರೀತಿಸಲ್ಲ. ಆದರೆ ನಮ್ಮ ಗುರುಗಳು ಹೇಳ್ತಾರೆ, ಪ್ರೀತಿಸ್ಬೇಕು. ಅದು ಕೇವಲ ಮನುಷ್ಯರನ್ನಲ್ಲ, ಪ್ರಾಣಿಗಳನ್ನು, ಗಿಡಗಳನ್ನು ಪ್ರೀತಿಸ್ಬೇಕು ಅಂತ. ಯಾರು ಗಿಡನ ಪ್ರೀತಿಸ್ತಾರೋ ಅವರು ನಿಜವಾಗ್ಲೂ ಯಶಸ್ವಿ ಆಗ್ತಾರೆ ಅಂತ. ಅದಕ್ಕೆ ಅವ್ರು ಹೇಳ್ತಾರೆ, ಗಿಡ ಮುಟ್ಟಬೇಕು ಅಂತ ಹೇಳಿ. ಅದಕ್ಕೆ ಪ್ರಯೋಗ ಕೂಡ ಮಾಡಿದ್ದಾರೆ. ಒಂದು 16 ಗಿಡಗಳನ್ನು ಈ ಕಡೆ ನೆಟ್ಟು, ಇನ್ನೊಂದು 16 ಗಿಡಗಳನ್ನು ಈ ಕಡೆ ನೆಟ್ಟು, ಈ 16 ಗಿಡಗಳಿಗೆ ಇವೆಲ್ಲ ಏನು ಪ್ರಯೋಜನ ಇಲ್ಲ, ಇವನ್ನೆಲ್ಲ ಕಿತ್ತಾಕ್ಬಿಡ್ಬೇಕು, ಹಾಗೆ ಹೀಗೆ ಮಾತಾಡೋದು. ಇನ್ನು 16 ಗಿಡಗಳಿಗೆ ಪ್ರೀತಿಯಿಂದ ಮಾತಾಡೋದು. ಆದರೆ ಯಾವಕ್ಕೆ ನೆಗೆಟಿವ್ ಥಾಟ್ಸಲ್ಲಿ ಮಾತಾಡಿದರೋ ಆ ಗಿಡ ಎಲ್ಲ ಹಾಳಾಗಿದ್ದಾವೆ. ಆದರೆ ಯಾವಕ್ಕೆ ಪಾಸಿಟಿವ್ ಥಾಟ್ಸನ್ನು ಕೊಟ್ಟಿದ್ದಾರೋ ಆ ಗಿಡ ಎಲ್ಲ ಉದ್ಧಾರ ಆಗಿದ್ದಾವೆ. ಅದಕ್ಕೆ ಅವ್ರು ಹೇಳ್ತಾರೆ, ಒಂದು ಗಿಡನ ಪ್ರೀತಿ ಮಾಡಿ ಮುಟ್ಟಿ ಮಾತಾಡಿಸ್ಬೇಕು ಅಂತ. ಹಾಗಾಗಿ ಗಿಡವನ್ನು ಪ್ರೀತಿಸುವಂತಹ ಸಂತ ನಮ್ಮ ಹೆಗಡೆಯವರು, ಮಣ್ಣನ್ನು ಪ್ರೀತಿಸುವಂತಹ ಸಂತ ಹೆಗಡೆಯವರು. ಅದಕ್ಕೆ ನಾನು ನಮ್ಮ ಪುಸ್ತಕದಲ್ಲಿ ಮಣ್ಣಿನ ವೈದ್ಯ ಅಂತ ಕರೆದಿದ್ದೀನಿ ಇವರನ್ನ. ಎರೆಹುಳಿನ ವೈದ್ಯ ಕೂಡ.
ನಾವೀಗಾಗಲೇ ಅದು ಇದು ಕ್ರಾಸ್ ಮಾಡಿ ಫೀಡ್ ಇದು ಒಂದು ಇದನ್ನ ಮಾಡ್ತೇವಲ್ಲ, ಬೇರೆ ಬೇರೆ ಒಂದು ತಳಿಗಳನ್ನ ಕಂಡುಹಿಡಿತೀವಲ್ಲ. ಇವರು ಭಾರತದ ಎರೆಹುಳುಗಳನ್ನ, ನಮ್ಮ ಲೋಕಲ್ ಎರೆಹುಳುಗಳನ್ನ ಮತ್ತು ವೆಸ್ಟರ್ನ್ ಪಾಶ್ಚಿಮಾತ್ಯ ಎರೆಹುಳುಗಳನ್ನ ಕ್ರಾಸ್ ಮಾಡಿ ಬೇರೆ ಒಂದು ಎರೆಹುಳು ಜಾತಿ ಕಂಡುಹಿಡಿದಿದ್ದಾರೆ ಇವರು, ತಳಿ ಕಂಡುಹಿಡಿದಿದ್ದಾರೆ. ನೋಡಿ ಹೆಂಗಿದೆ ಅಲ್ವಾ, ಹೈಬ್ರಿಡ್ ತಳಿ ಕಂಡುಹಿಡಿದಿದ್ದಾರೆ. ಹಾಗಾಗಿ ಇಂಥದ್ದೆಲ್ಲ ಮಾಡೋರ್ನ ಏನು ಕರಿಬೇಕು? ನಾನು ಯೋಚನೆ ಮಾಡಿದೆ, ಎಲೆಗಳ ಬಗ್ಗೆ, ಉಸಿರಾಟದ ಬಗ್ಗೆ, ಜೀವಂತಿಕೆಯ ಬಗ್ಗೆ ಎಲ್ಲ ತಿಳಿದಿರುವಂಥವ್ರು, ಮಣ್ಣಿನ ಬಗ್ಗೆ ಎಲ್ಲ ತಿಳಿದಿರುವಂಥವ್ರನ್ನ ಏನಂತ ಕರಿಬೇಕು ಅಂತ ನಾನೇ ಒಂದು ಕರೆದೆ, ಕೃಷಿ ಸಂತ. ನನಗೆ ಒಂದು ಯೋಚನೆ ಆಯಿತು, ನಾನು ಕೃಷಿ ಸಂತ ಅಂತ ಕರಿಬೇಕಾ ಬೇಡವಾ? ಸಂತ ಅಂದ್ರೆ ಸನ್ಯಾಸಿ ಆಗಬೇಕು, ಇವರು ಸನ್ಯಾಸಿನಾ? ಯಾಕೆ ಸಂತ ಅಂತ ಕರಿಬೇಕು? ಆದ್ರೆ ನಾನು ಅಂದ್ಕೊಂಡೆ, ಕೃಷಿ ಬಗೆಗೆ ಆಳವಾಗಿರುವ ತಿಳಿದಿರುವಂತಹ ವ್ಯಕ್ತಿ ಆದ್ದರಿಂದಾಗಿ ಸಂತ ಅಂತ ಕರೆದ್ರೆ ತಪ್ಪೇನೂ ಆಗೋದಿಲ್ಲ ಅಂತೇಳಿ ನನ್ನ ಪುಸ್ತಕಕ್ಕೆ ಆ ಟೈಟ್ಲ್ ಕೊಟ್ಟೆ, ಕೃಷಿ ಸಂತ ಡಾಕ್ಟರ್ VP Hegde, doctor Vijaya Prakash Hegde ಅಂತ. ಹಾಗಾಗಿ ವಿಜಯ ಪ್ರಕಾಶ್ ಹೆಗಡೆಯವರ ಬಗ್ಗೆ ಒಂದು ಜೀವನ ಚರಿತ್ರೆ ಬರೆದಿದ್ದೀನಿ. ಆದರೆ ಅದನ್ನು ಜೀವನ ಚರಿತ್ರೆ ಕರಿಬೇಕೋ ಬೇಡವೋ ಓದುಗರಿಗೆ ಬಿಟ್ಟದ್ದು.
ನಮ್ಮ VP Hegde sir ಅವರ ಜೀವನ ಚರಿತ್ರೆ ಬರೀಬೇಕು ಅಂದರೆ ತುಂಬ ಬರೀಬೇಕಿತ್ತು. ಆದರೆ ಅವರು ಕೃಷಿಗಾಗಿ ನೀಡ್ತಾ ಬಂದಿರುವ ವಿಚಾರಗಳನ್ನು ಪುಸ್ತಕ ಮೂಲಕದಲ್ಲಿ ಹಂಚ್ಕೊಳ್ಳೋಣ ಅಂತ ಒಂದು ಅನಿಸಿಕೆ ಬಂತು. ಕೆಂಚಾಂಬ ದೇವಸ್ಥಾನಕ್ಕೆ 10 ವರ್ಷಗಳ ಅಧ್ಯಕ್ಷತೆ ವಹಿಸಿದರು. ಅವರ ಅಧ್ಯಕ್ಷತೆ ಟೈಮಲ್ಲಿ ಒಂದು ನವೆಂಬರ್ 1 ಕನ್ನಡ ರಾಜ್ಯೋತ್ಸವ ನಡೀತಾ ಇತ್ತು. ಅಲ್ಲಿಗೆ ನನ್ನನ್ನು ಮುಖ್ಯ ಅತಿಥಿಗಳ ಕರೆದಿದ್ರು. ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಕಾಯಕವೇ ಕೈಲಾಸ. ನಾವು ಮಾಡೋಂಥ ಕೆಲಸ ಸರಿ ಇದ್ದರೆ ಎಲ್ಲಿ ಬೇಕಾದರೂ ಇರ್ಬೋದು, ಯಾರ ಮುಂದೆ ಬೇಕಾದರೂ ಮಾತಾಡ್ಬೋದು, ಸುಖವಾಗಿರ್ಬೋದು. ಅವತ್ತು ಒಂದು 200-300 ಜನ ಸೇರಿದರು ಆಡಿಟೋರಿಯಮಲ್ಲಿ, ದೇವಸ್ಥಾನದ ಪಕ್ಕದಲ್ಲಿ ದೇವಸ್ಥಾನ. ಒಬ್ಬರು ಬೇರೆ ಅನ್ನಿಸ್ಬೋದು, ನನಗನ್ಸಿದ್ದು ಒಂದೇ, ಆ ದೇವರನ್ನು ನಾನು ನಂಬಲಿಲ್ಲ ಅಂದರೂ ಕೂಡ ನನಗೆ ಮಕ್ಕಳೇ ದೇವರು ಅಂತ ಹೇಳಿದ್ದೆ. ಯಾಕೆಂದರೆ ನಾವು ಏನು ನಂಬುತ್ತೀವಿ ಅದೇ ದೇವರು, ನಾವೇನು ಮಾಡ್ತೀವಿ ಅದೇ ದೇವರು, ಕಾಣಬೇಕಷ್ಟೆ. ಹೀಗೆ ಹೇಳ್ತಾ ಅವರು ಮನೆಗೆ ಹೋದರೆ ದೇವಸ್ಥಾನಕ್ಕೆ ಹೋದಂಗಾಗುತ್ತೆ. ಅವ್ರ ಜೊತೆ ಕುಳಿತರೆ ಬಿಡಲ್ಲ ನಮ್ಮನ್ನು, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಒಂದು ದಿನ ಅವ್ರ ಮನೆಗೆ ಹೋಗಿ ಊಟ ಮಾಡದಲ್ಲೇ ಬಂದಿಲ್ಲ ನಾವು. ಅಪ್ಪಾಜಿಗೌಡರು ಇರ್ಬೋದು, ನಮ್ಮ ಶಂಕರೇಗೌಡರು ಇರ್ಬೋದು, ಶಿವಶಂಕರಪ್ಪ, ವೆಂಕಟೇಗೌಡರು, ನಾವೆಲ್ಲ ಹೋಗಿದ್ದೀವಿ. ಅಷ್ಟು ಆತಿಥ್ಯ ಪಾಪ. ಈ ನಡುವೆ ಶಾಂಭವಿ ಹೆಗ್ಡೆಯವರು ತೀರ್ಕೊಂಡ್ರು.
ಅಲ್ಲಿಂದ ಆಚೆಗೆ ಒಬ್ಬರೇ ಆದರು, ಅವ್ರ ಜೊತೆಗೆ ನಾವಿದ್ದು ಅಷ್ಟೆ. ಈ ವೇದಿಕೆಯಲ್ಲಿ ಅವರ ಮಗಳು ಪ್ರಜ್ವಲ ಮೇಡಮ್ ಬಂದಿದ್ದಾರೆ, ಅವರ ಅಳಿಯವರಿದ್ದಾರೆ, ಸಂಜಯ್ ಹೆಗ್ಡೆ ಅವರು ಖ್ಯಾತ ವೈದ್ಯರು. ಸೊ ಇದು ಒಂದು ಈ ಟೈಮ್ ಇದೆಯಲ್ಲ, ಅವಿಸ್ಮರಣೀಯ, ಮರೆಯೋಕ್ಕಾಗಲ್ಲ ಇವು. ನನಗಂತೂ ತುಂಬ ಆಸೆ ಇತ್ತು, ಒಂದು ಬುಕ್ ಬರೆಸ್ಬೇಕು, ಬುಕ್ ಬರೆಸ್ಬೇಕು ಅಂತ. ಅದು ಇವತ್ತು ನೆರವೇರಿದೆ. ದಯಮಾಡಿ ಆ ಬುಕ್ಕನ್ನು ಓದಿ. ಕೃಷಿಕರಿಗೆ ನಾವು ಹಾಸನಕ್ಕೆ ಅವರನ್ನು ಪರಿಚಯ ಮಾಡಿದ್ದು ಕೂಡ ಗಾಡೇನಹಳ್ಳಿ ಗೇಟ್ ಅಲ್ಲಿ ತರಬೇತಿ ಶಿಬಿರ ಇದೆಯಲ್ಲ, ಪೊಲೀಸ್ ತರಬೇತಿ ಕೇಂದ್ರ, ಅಲ್ಲಿ 700-800 ಜನ ಇದ್ದಾರೆ ತರಬೇತಿದಾರರು. ಅಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ವಿ, ಮಣ್ಣು ಉಳಿಸಿ ಕಾರ್ಯಕ್ರಮ. ಅಲ್ಲಿಗೆ ಮೊದಲನೇ ಅತಿಥಿಯಾಗಿ ನಮ್ಮ ಹೆಗ್ಡೆಯವರನ್ನು ಕರ್ಕೊಂಡೋದ್ರು. ಅವತ್ತು ಪರಿಚಯ ಆಗಿ ಅವತ್ತೇ ಒಂದು ಇಂಟರ್ವ್ಯೂ ಆಗೋಯ್ತು. ಯಾಕೆಂದರೆ ಅದನ್ನು ಅವರಲ್ಲಿ ತಿಳಿದಿರುವಂಥ ವಿಚಾರ ಎಷ್ಟು ಬುಕ್ ಬರೆದ್ರೂ ಸಾಲದು, ಇನ್ನೂ ಒಂದು 4-5 ಬುಕ್ ಬರುತ್ತೆ ನೆಕ್ಸ್ಟ್. ಅದನ್ನು ನಮ್ಮ ಅಪ್ಪಾಜಿಗೌಡರ ಕಡೆಯಿಂದಲೇ ಪ್ರಿಂಟ್ ಆಗಬೇಕದು. ಭೂಮಿಯನ್ನು ಹಾಳು ಮಾಡಿದ್ದೀವಿ, ಗೊಬ್ಬರವನ್ನು ಹಾಕಿ ಹಾಳು ಮಾಡಿದ್ದೀವಿ, ಕ್ರಿಮಿನಾಶಕ ಹೊಡೆದು ಹಾಳು ಮಾಡಿದ್ದೀವಿ. ಇದರಿಂದ ಹೇಗೆ ಭೂಮಿಯನ್ನು ರಕ್ಷಣೆ ಮಾಡಬೇಕು, ಬೆಳೆ ಯಾಕೆ ಕಡಿಮೆ ಆಗ್ತಿದೆ, ಹಾಗೆ ಹಲವಾರು ವಿಚಾರಗಳ ಪುಸ್ತಕದಲ್ಲಿದೆ. ಆ ಪುಸ್ತಕವನ್ನು ತಗೊಂಡು ಮಸ್ತಕಕ್ಕೆ ತುಂಬಿಕೊಂಡು ಇನ್ನೊಬ್ಬರ ಜೊತೆ ಹಂಚಿಕೊಳ್ಬೇಕು. ಆವಾಗ ಆ ಪುಸ್ತಕಕ್ಕೆ ಬೆಲೆ, ನಾವು ಹೆಗ್ಡೆಯವರಿಗೆ ಕೊಟ್ಟಂಥ ಗೌರವ.
I'm a journalist. I work for the Times of India. I'm a sports journalist. So that's about me. But what I want to tell you about my father is what the thing he taught me first was about sport. I love sports very much, and I got it from my father. And that's one part of his life was about sport. The first part of his life, sport was a very important part of it. And he taught me that, he gave me that ability to be strong and courageous and to work extraordinarily hard. That comes from being an athlete. He was a middle distance runner. He was really, really good. I'm putting his album together. ಅದರಲ್ಲಿ ಅವ್ರದ್ದು ರನ್ನಿಂಗ್ ಆ್ಯಕ್ಷನ್ ಎಲ್ಲ ತುಂಬ ಸ್ಪಷ್ಟವಾಗಿ ಬಂದಿದೆ. So that's the first part of my father's life. The second part of my father's life was that of an agriculturist, a coffee planter, and he always believed in giving, be it in sport, be it with the land, which he loves so much. Those are the two really important parts of my father's life, and I'm glad that we have this so that we know the second part of his life really well in this. So thank you for doing that.
ನಾನು ವಿ.ಪಿ. ಹೆಗಡೆಯನ್ನು ಪ್ರಶಂಸನೆ ಮಾಡುವಂಥ ಅಗತ್ಯ ಇಲ್ಲ. ಇದು ನೀವೆಲ್ಲ ಅವರನ್ನು ಐಡೆಂಟಿಫೈ ಮಾಡಿ ನೀವು ನಮಗೇನೆ ಮಾರ್ಗದರ್ಶನ ಮಾಡಿದ್ದೀರಿ. ಯಾಕಂದರೆ ನಿಮ್ಮ ಕಸಿನ್ ಇದ್ದಾನಲ್ಲ, ಅವನು ಮಹಾ ಚತುರ, ಎಲ್ಲದರಲ್ಲೂ ಭಾಳ ಹುಷಾರು, ಚೆನ್ನಾಗಿದ್ದಾನೆ. ಎಲ್ಲರೂ ನೀವು ನನಗೆ ಹೆಚ್ಚು ಅವನ ಬಗ್ಗೆ ನಂಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇತ್ತು. ಅದರ ಮುಂದೆ ಯಾಕಂದರೆ ವಿ.ಪಿ. ಹೆಗಡೆ ಈ ಹಾಸನಿಗೆ ಬಂದ ಕೂಡಲೇ ನನ್ನ ಮನೆಗೆ ಫಸ್ಟ್ ಬಂದಿದ್ದಾನೆ. ಅಲ್ಲಿ ಜನರಲಿ ಅವ್ರು ಪ್ರತಿ ವರ್ಷನೂ ಅವ್ರದ್ದು ಈ ಕೃಷಿದು ಎಕ್ಸಿಬಿಷನ್ ಆಗ್ತದೆ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್, ಅದರ ಪಕ್ಕನೇ ನನ್ನ ಮನೆ ಹ್ಯಾಪನ್. ಸೊ ಅಲ್ಲಿ ಯಾವಾಗಲೂ ನಾನು ಕರೆದು ಪ್ರಶಂಸೆ ಮಾಡುವಂಥ ಒಂದು ವ್ಯಕ್ತಿ ಅವನು. ಅದನ್ನು ಯಾವುದು ಬೇಡಪ್ಪ ನಮಗೆ, ನನ್ನ ವಿಚಾರವನ್ನು ಸ್ವಲ್ಪ ತಿಳ್ಕೊಳ್ಳಿ ನೀವು ಅಂತ ಹೇಳುವಂಥ ಒಂದು ಆ ವಿಚಾರ ಅವರ ಹತ್ರ ಇದೆ. ಸೊ ವಿ.ಪಿ. ಹೆಗಡೆಯವರು ಈ ಕೃಷಿ, ಈ ಕೃತಿ ಎಲ್ಲವೂ ಈ ನಮಗೆಲ್ಲ ಒಂದು ಮಾದರಿ ಆಗಲಿ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ವಿ.ಪಿ. ಹೆಗಡೆ ಅವರನ್ನು ಯಾವ ಪದಗಳಿಂದ ಹೊಗಳಿದರೂ ಸಾಲದು. ಯಾಕೆಂದರೆ ಸಾಕಷ್ಟು ಸಲ ನಾವು ಅವರ ಮನೆಗಳಿಗೆ ಹೋಗಿ ಬಂದಿದ್ದೇವೆ. ಅವರು ಸಾವಯವ ಕೃಷಿಯನ್ನು ಇಡೀ ರೈತರಿಗೆ ಪರಿಚಯಿಸಬೇಕು ಎನ್ನುವಂಥ ಕನಸನ್ನು ಕಂಡು ಹಗಲಿರುಳು ದುಡಿಯುವಂಥವರು. ಯಾವುದೇ ಒಂದು ಅವರ ಹೆಸರಿಗೆ ಇಷ್ಟಪಡದೆ, ಯಾವುದೇ ಒಂದು ರೀತಿಯಿಂದ ಯಾವುದೇ ಒಂದು ಆದಾಯವನ್ನು ಬಯಸದೆ ರೈತರಿಗೆ ನನ್ನ ಸಾವಯವ ಕೃಷಿ ತಲುಪಬೇಕು ಅಂತೇಳಿ ಹಗಲು ರಾತ್ರಿ ಕಷ್ಟಪಟ್ಟು ದುಡಿದಿರುವರು. ಮತ್ತು ಅವರು ನಮ್ಮ ಹಸಿರು ಭೂಮಿ ಪ್ರತಿಷ್ಠಾನಕ್ಕೆ ಅವರ ಶ್ರೀಮತಿಯವರ ಹೆಸರು ಶಾಂಭವಿ ಹೆಗಡೆಯವರ ಹೆಸರಿನಲ್ಲಿ 7 ಲಕ್ಷ ರೂಪಾಯಿಗಳಲ್ಲಿ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಅಲ್ಲಿ ನಾವು ಪ್ರತಿ ಶಾಲೆಯಿಂದ ಮಕ್ಕಳುಗಳಿಗೆ, ಇವತ್ತು ಮಕ್ಕಳುಗಳಿಗೆ ಭೂಮಿಯ ಮಣ್ಣು ಗೊತ್ತಿಲ್ಲ, ಮೊಳಕೆ ಒಡೆಯುವ ಸಸಿ ಅಂದ್ರೆ ಏನು ಗೊತ್ತಿಲ್ಲ, ಅದೆಲ್ಲವೂ ಕೂಡ ಪ್ರಾತ್ಯಕ್ಷಿಕವಾಗಿ ಪ್ರತಿ ಶಾಲೆಯಿಂದ ಬಂದು ಅಲ್ಲಿ ತರಬೇತಿಯನ್ನು ಪಡಿಬೇಕು ಅಂತೇಳಿ ನಾವು ಹೇಳ್ಕೊಂಡಿದ್ದೇವೆ. ಪ್ರತಿ ಶಾಲೆಯಿಂದ ಮಕ್ಕಳು ಆ ಶಾಲೆಯಿಂದ ಹಾಜರಾತಿ ಪತ್ರವನ್ನು ತಂದು ನೀಡಿ ಅಲ್ಲಿ ತರಬೇತಿಯನ್ನು ಪಡೀತಿದ್ದಾರೆ. ಅದೊಂದು ಬಹಳ ಸಂತೋಷದ ವಿಷಯವನ್ನು ನಾವಿವತ್ತು ಕಾಣಬಹುದು. ಕಾರೆಕೆರೆಯಲ್ಲಿರುವಂಥ ಕೃಷಿ ವಿಶ್ವವಿದ್ಯಾಲಯದಲ್ಲಿ BSc agriculture ಓದುವಂಥ ವಿದ್ಯಾರ್ಥಿಗಳು ತಂಡೋಪತಂಡವಾಗಿ ಅವರ ಮನೆಗೆ ಹೋಗ್ತಾರೆ. 50-60 ಜನ ಒಂದು ವಾರ 15 ದಿನ 20 ದಿನ ಅವ್ರ ಮನೆಯಲ್ಲಿ ತಂಗುತ್ತಾರೆ. ಅವರಿಗೆಲ್ಲ ಊಟ ವಸತಿಯ ವ್ಯವಸ್ಥೆಯನ್ನು ಮಾಡ್ತಾರೆ. ಅದು ಸುಲಭದ ಕೆಲಸ ಅಲ್ಲ. ತಂಡೋಪತಂಡವಾಗಿ 15-20 ಜನ, ಅಷ್ಟು ಜನ ಮಕ್ಕಳಿಗೆ ಅಲ್ಲಿ ವಸತಿಯನ್ನು ಕಲ್ಪಿಸುವುದು, ಅವರಿಗೆ ಎಲ್ಲ ಸೌಕರ್ಯಗಳನ್ನ ಮಾಡಿಕೊಡೋದು, ಮತ್ತು ಜೊತೆಗೆ ಇವರು ಅವರು ಕಲಿಯುತ್ತಿರುವ ಡಿಗ್ರಿ ಜೊತೆಗೆ ಇವರು ಸಾವಯವ ಕೃಷಿಯ ಬಗ್ಗೆ ತಿಳಿಸಿ ಹೇಳುವುದು, ಇಷ್ಟೆಲ್ಲವನ್ನು ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಪ್ರಚಾರವನ್ನು ಪಡೆಯದೆ, ಯಾವುದೇ ಒಂದು ಪ್ರಚಾರದ ಹಂಗಿಲ್ಲದೆ ತಮ್ಮಷ್ಟಕ್ಕೆ ತಾವೇ ತೇಯಿಸಿಕೊಂಡು ಈ ಒಂದು ಸಾವಯವ ಕೃಷಿಯಲ್ಲಿ ತೊಡಗಿಸಿರುವಂಥ ಬಿ.ಪಿ. ಹೆಗಡೆ ಅವರನ್ನ ಈ ದಿನ ನಾವು ಇಲ್ಲಿ ತಂದು ಪರಿಚಯಿಸಿ ಪುಸ್ತಕ ರೂಪದಲ್ಲಿ ತಂದಂಥ ನಮ್ಮ ಅಪ್ಪಾಜಿಗೌಡರು ಬಹಳ ಸಂತೋಷದಿಂದ ಹೆಗ್ಗಳಿಕೆಯಿಂದ ನಾನು ಹೇಳ್ಕೊಳ್ಳೋ ಒಂದು ವಿಷಯ ಅಂತ ಹೇಳಂದ್ರೆ, ನಮ್ಮ ಹಸಿರು ಭೂಮಿ ಪ್ರತಿಷ್ಠಾನದ ಸಾಹಿತಿಗಳಾದ ಅಪ್ಪಾಜಿಗೌಡರು ಈ ಒಂದು ಪುಸ್ತಕವನ್ನು ಬರೀಲಿಲ್ಲ ಅಂದರೆ ಇವತ್ತಿನ ಈ ಕಾರ್ಯಕ್ರಮ ನಡೀತಿರ್ಲಿಲ್ಲ. ನಿಜವಾಗ್ಲೂ ಕೂಡ ಅಪ್ಪಾಜಿಗೌಡರಿಗೆ ನಾನು ಇಡೀ ಹಾಸನದ ಜನತೆಯ ಪರವಾಗಿ, ಹಸಿರು ಭೂಮಿ ಪ್ರತಿಷ್ಠಾನದ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ, ಸಾಕಷ್ಟು ಜನ ಮಾತನಾಡೋರಿದ್ದಾರೆ, ತಿಳಿದವರಿದ್ದಾರೆ, ನಾನು ಹೆಚ್ಚು ಮಾತನಾಡುವುದಿಲ್ಲ. ಈ ಎರಡು ಮಾತನಾಡೋಕ್ಕೆ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸುತ್ತೇನೆ.
ಗಣ್ಯಾತಿಗಣ್ಯರೇ, ನಾನು ಭಾಳಷ್ಟು ಭಾಷಣ ಮಾಡಲಿಕ್ಕೆ ಹೋಗುವುದಿಲ್ಲ. ಯಾಕಂದರೆ ನಾವು ಬೇರೆ ಭಾಷಣ ಮಾಡ್ತಾ ಹೋದರೆ ಕೃಷಿ ವಿಚಾರದಲ್ಲೇ ಮಾತಾಡ್ತಾ ಹೋಗ್ತೀರಿ. ಅದೊಂದು ಗಂಟೆ 3 ಗಂಟೆ ಆದರೂ ನಮಗೆ ಅದು ಸಂತೋಷ ತರ್ತದೆ, ಬೇರೆ ಏನೂ ಇದೆಯಲ್ಲ. ಆದರೆ ಒಂದು ಎರಡು ಸಣ್ಣ ಮಾತುಗಳನ್ನು ಮಾತ್ರ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಏನು ಅಂದರೆ, ಇಷ್ಟೆಲ್ಲ ಜನ ಬಂದಿದ್ದೀರಾ ನೀವು, ನಿಮ್ಮ ಮನೆಯಲ್ಲಿ ಒಂದು ಗಿಡ ನೆಟ್ಟು ಬಿಡಿ. ಆ ಗಿಡ ನೆಡುವಾಗ ಕೆಲವು ಗಿಡಗಳು ಏನು ಮಾಡ್ತವೆ ಅಂದರೆ, ನೀವು ಉಸಿರಾಟ ಬಿಟ್ಟ ಕಾರ್ಬನ್ ಡೈಆಕ್ಸೈಡನ್ನು ಎಳೆದುಕೊಂಡು ಆಕ್ಸಿಜನ್ ಹೊರಗಾಗ್ತದೆ. ಮನೆಯ ಒಳಗಿನ ಕೋಣೆಯ ಒಳಗಿನ ವಾತಾವರಣವನ್ನು ಕಂಪ್ಲೀಟ್ ಮಾಡುತ್ತೆ. ಆದ್ದರಿಂದ ಪ್ರತಿಯೊಬ್ಬರು ಪ್ರತಿ ನಿಮ್ಮ ಮನೆಯಲ್ಲಿ ನಿಮ್ಮ ಕೋಣೆಯ ಒಳಗೆ ಒಂದು ಎರಡು ಗಿಡಗಳನ್ನು, ಉದಾಹರಣೆಗೆ ಪಾಮ್ ಟ್ರೀ ಅಂತ ಭಾಳ ಜನ ಉಪಯೋಗಿಸ್ತೀವಿ, ಅದು ಕೂಡ ಕಾರ್ಬನ್ ಡೈಆಕ್ಸೈಡನ್ನು ಎಳ್ಕೊಂಡು ಆಕ್ಸಿಜನನ್ನು ಕೊಡ್ತದೆ. ವೈಟ್ ಲಿಲ್ಲಿ ಅಂತ ಹೇಳಿ ಗಿಡ ಬರ್ತದೆ, ಅದನ್ನು ಕೂಡ ಕಾರ್ಬನ್ ಡೈಆಕ್ಸೈಡ್ ಎಳ್ಕೊಂಡು ಆಕ್ಸಿಜನನ್ನು ಹೊರಕೊಡ್ತದೆ. ನಮಗೆ ಬೇಕಾಗಿರೋದು ಆಕ್ಸಿಜನ್. ಗಿಡಗಳು ಎಳ್ಕೊಳ್ತೇವೆ, ಅವುಗಳನ್ನು ಬಿಟ್ಟು ಕೊಡ್ತೇವೆ, ಸಹಾಯ ಮಾಡ್ತೇವೆ ನಿಮಗೆ. ಆದ್ದರಿಂದ ಆರೋಗ್ಯವನ್ನು ಕಾಪಾಡಿಕೊಳ್ಳಲಿಕ್ಕೆ ಭಾಳ ಮುಖ್ಯವಾದ ಒಂದು 7-8 ಗಿಡಗಳಿದ್ದಾವೆ. ಆ ಗಿಡಗಳನ್ನು ನಿಮ್ಮ ಮನೆಯಲ್ಲಿ ವೆರಾಂಡದಲ್ಲಿ ಹಾಕಿಕೊಂಡು ಬಿದ್ದರೆ ನಿಮ್ಮ ಆರೋಗ್ಯ, ನಿಮ್ಮ ಉಸಿರಾಟ ಎಲ್ಲವನ್ನೂ ಕೂಡ ಕಂಪ್ಲೀಟ್ ಸಂಪೂರ್ಣ ಇದರಲ್ಲಿ ಮಾಡ್ತದೆ. ಮತ್ತು ಇನ್ನೊಂದು ಏನು, ಇದು ವ್ಯಾಪಾರದ ವಿಚಾರ ಅಂತ ತಿಳ್ಕೊಬೇಡಿ, ಮನೆಗೆ ಬಂದರೆ ಫ್ರೀ ಕೊಡ್ತೀನಿ. ಆದರೆ ಏನು ಅಂತ ಹೇಳಿದರೆ, ಸೂಪರ್ 18 ಅಂತ ಗುಳಿಗೆ ಇದೆ. ಈ ಗುಳಿಗೆಯನ್ನು ಬರೀ 2 ಇಂಚು ಮಣ್ಣು ತೆಗೆದು ಒಂದು ಗಿಡದ ಬುಡಕ್ಕೆ ಹಾಕಿ, ಗಿಡದ ಬುಡಕ್ಕೆ ಹಾಕಿಬಿಟ್ಟು ಒಂದು ತಿಂಗಳು 1.5 ತಿಂಗಳಲ್ಲಿ ಆ ಗಿಡ 60% ಸತ್ತೋದ್ರೂ ಜೀವ ಆಗಿಬಿಟ್ಟು ಹೂ ಕೊಡ್ತದೆ ನಿಮಗೆ. ಅದು ಸಂಪೂರ್ಣ ತೋರಿಸಿ ಬರ್ತೀನಿ. ಅದು ನಿಮಗೆ ಬೇರೆ ಎಲ್ಲಿ ಸಿಗೋದಿಲ್ಲ. ಒಂದೇ ನೀವು ಫೋನ್ ಮಾಡಿ ನನಗೆ ಹೇಳಿ ಕಳಿಸಿಕೊಡ್ಬೇಕಂತ, ಜಾಸ್ತಿ ಬೇಕಾದವ್ರು ಹಣ ಕೊಡಬೇಕು, ಸ್ವಲ್ಪ ಆದರೆ ನಾನೇ ಕೊಡ್ತೀನಿ, ತೊಂದರೆ ಏನಿಲ್ಲ. ಅದನ್ನು ಮಾಡಿಕೊಳ್ಳಿ. ಪ್ರತಿಯೊಂದು ಗಿಡದಲ್ಲೂ ಹಾಳು ಗಿಡ ಅಂತ ಬಿಸಾಡಬೇಡಿ. ನೀವೇ ತಿಳ್ಕೊಳ್ಳಿ, ಮನೆಯಲ್ಲಿ ಅಡುಗೆ ಮಾಡುವಾಗ ಉಪ್ಪು ಕಡಿಮೆ ಆದರೆ, ಖಾರ ಹೆಚ್ಚಾದರೆ ಮತ್ತೊಂದು ಕಡೆ ನಾವು ತಿನ್ನಲಿಕ್ಕಾಗುತ್ತಾ? ಗಿಡಗಳು ಹಾಗೇನೆ, ಅವುಗಳಿಗೆ 16 ಪೋಷಕಾಂಶಗಳು ಬೇಕು. ಆಗ ಯಾವ ರೋಗಗಳು, ನಾವು 95% ರೋಗ ಬರೋದಿಲ್ಲ, ಗ್ಯಾರಂಟಿ ಕೊಡ್ತೀನಿ. ಇನ್ನು 5% ಬಿಟ್ಟಿದ್ದು ಯಾಕೆಂದರೆ ನಮ್ಮ ಹಣೆ ಬರೋದು. ಯಾಕೆಂದರೆ ನೀವು ಇದನ್ನು ನೀವು ಫೀಲ್ಡಿನಲ್ಲಿ ಕೂಡ ನಡ್ಬೋದು. ಕೆಲವರು ನಿಮ್ಮಲ್ಲಿ ಕೆಲವರು ಕಾರ್ಮಿಕರು ಬರ್ತಾರೆ ಕೆಲಸ ಮಾಡೋಕ್ಕೆ, ಕೆಲವರು ನೆಟ್ಟ ಗಿಡಗಳು ಬರೋದೇ ಇಲ್ಲ. ಇನ್ನು ಕೆಲವರು ನೆಟ್ಟುಗಳು ಭಾಳ ಚೆನ್ನಾಗಿ ಬರ್ತವೆ, ತಪ್ಪು ಮಾಡಿ ನೆಟ್ಟರು ಬರ್ತವೆ. ಯಾಕೆಂದರೆ ನಾವು ಅದನ್ನು ಗ್ರೀನ್ ಫಿಂಗರ್ಸ್ ಅಂತ ಕರಿತೀವಿ. ಅವರ ಮನಸ್ಸು ಚೆನ್ನಾಗಿದೆ, ಗಿಡಗಳ ಅರ್ಥ ಮಾಡಿಕೊಡ್ತಾರೆ, ಹಾಗಾಗಿ ಚೆನ್ನಾಗಿ ಬರ್ತವೆ. ಸೊ ಇದು ನಾವು ಭಾಳ.
ಸಮಾಜಮುಖಿ ಉಪಯೋಗವಾಗುವಂತಹ ಒಂದು ಪ್ರಾಜೆಕ್ಟ್ ಅನ್ನ ಅಥವಾ ಪ್ರಾಡಕ್ಟ್ ಅನ್ನ ತಯಾರು ಮಾಡಿ ಅದನ್ನ ಸಬ್ಮಿಟ್ ಮಾಡಿದ್ರೆ ಆ ಪ್ರಾಜೆಕ್ಟ್ಸ್ಗಳಿಗೆ ಫಂಡಿಂಗ್ ಮಾಡ್ತಾರೆ. ಒಂಥರ ಇದು ಪ್ರತಿಷ್ಠಿತ ಪ್ರಾಜೆಕ್ಟ್, ಯಾಕೆಂದ್ರೆ ಇದ್ರ ಮೂಲಕ ನಮ್ಮ ಮಕ್ಕಳಿಗೆ ಪ್ಲೇಸ್ಮೆಂಟ್ ಸಹ ಆಗ್ತದೆ. ಆ ನಿಟ್ಟಿನಲ್ಲಿ ನನ್ನ 4 ಜನ ವಿದ್ಯಾರ್ಥಿಗಳು ಜೀವಾಮೃತ ಅಂತ ಹೇಳ್ಬಿಟ್ಟು ನಮ್ಮ VP Hegde ಅವರು ತಯಾರು ಮಾಡ್ತಾರೆ. ಅವರ ಮಾರ್ಗದರ್ಶನದಲ್ಲಿ ಅವರು ಸಂಜೀವಿನಿ ಅಂತ ಹೇಳ್ಬಿಟ್ಟು ಲಿಕ್ವಿಡ್ ಆರ್ಗ್ಯಾನಿಕ್ ಫರ್ಟಿಲೈಸರ್ ಮತ್ತೆ ಸಾಲಿಡ್ ಆರ್ಗ್ಯಾನಿಕ್ ಫರ್ಟಿಲೈಸರ್ ಅಂತ ಹೇಳ್ಬಿಟ್ಟು ಅವರ ಗೈಡೆನ್ಸ್ ಅಲ್ಲಿ ಅವರು ಅದನ್ನ ತಯಾರು ಮಾಡಿ ಕರ್ನಾಟಕ ಸರ್ಕಾರಕ್ಕೆ KSCST project ಮುಖಾಂತರ ಅವರು ಸಬ್ಮಿಟ್ ಮಾಡಿದ್ರು. ಹಾಗೆ ಅವರ ಪ್ರಾಜೆಕ್ಟ್ ರಾಜ್ಯ ಮಟ್ಟದಲ್ಲಿ 2ನೇ ಬಹುಮಾನ ತೆಗೆದುಕೊಳ್ತು. ಹಾಗೆ ಅವರ ಆ ಪ್ರಾಡಕ್ಟಿಗೆ ಕರ್ನಾಟಕ ಸರ್ಕಾರದಿಂದ ಫಂಡಿಂಗ್ ಕೂಡ ದೊರೀತು. ಹತ್ರ ಹತ್ರ ಆಲ್ಮೋಸ್ಟ್ ಒಂದು 29,000ದಿಂದ 31,000ದವರೆಗೆ ಅವರ ಟ್ರಾವೆಲಿಂಗ್ ಅಲವೆನ್ಸ್ ಕೂಡ, ಪ್ಲಸ್ ನ್ಯಾಷನಲ್ ಲೆವೆಲ್ಗೆ ಹೋಗ್ಬಿಟ್ಟು ಅವರು ಅದನ್ನ ಪೋಸ್ಟರ್ ಮುಖಾಂತರ ಕೂಡ ನನ್ನ ಶಿಷ್ಯಂದ್ರು ಪ್ರೆಸೆಂಟ್ ಮಾಡಿದ್ರು. ಪ್ರಾಯಶಃ ಇದು ನನಗೂ ಸಹ ನನ್ನ ವೃತ್ತಿಯಲ್ಲಿ ತುಂಬಾನೇ ಒಂದು ಹೆಸರನ್ನು ತಂದುಕೊಟ್ಟಿದ್ದು. ನಾನು ಅವರ ಶಿಷ್ಯ ಈ ರೀತಿಯಲ್ಲಿ ಅಂತ ಹೇಳ್ಬಿಟ್ಟು ಒಂದು ಧನ್ಯತಾ ಭಾವ ನನಗೆ. ಈ ವೇದಿಕೆ ಮುಖಾಂತರ ನಾನು ಅವರಿಗೆ ಕೃತಜ್ಞತೆ ಹೇಳ್ತೀನಿ. ಧನ್ಯವಾದ ಸರ್.
ಹೆಗ್ಡೆಯವರ ವಿಚಾರ ಏನಿದೆ ಅದನ್ನು ಒಂದು ಸಮಗ್ರವಾಗಿ ನಾವು ತರಬೇಕಾದಂಥ ಅಗತ್ಯ ಇದೆ. ಅವರು ನಾವು ಗಿಡಗಳ ಜೊತೆ ಮಾತಾಡುವ ವಿಚಾರ ಕೂಡ ಹೇಳ್ತಾ ಇದ್ರು. ಅನೇಕರಿಗೆ ಅದು ನಮ್ಗೆ ಗೊತ್ತಿಲ್ಲ, ನಮಗೂ ಕೂಡ ಗೊತ್ತಿಲ್ಲ. ಅದನ್ನು ಆ ಥರದ ಅನೇಕ ಸಂಗತಿಗಳಿದ್ದಾವೆ. ಅವರು ಗೋರೋಜಿನ್ ಅಂತ ಹೇಳ್ತಾ ಇದ್ರು. ಅದನ್ನು ನಾವು ಈ ಸಮಾಜಕ್ಕೆ ಅತ್ಯಗತ್ಯವಾಗಿ ನಾವು ಪರಿಚಯಿಸಬೇಕಾದಂಥ ಅಗತ್ಯ ಇದೆ. ನಾವು ಅದನ್ನು ಬಹುಶಃ ಆ ನಿಟ್ಟಲ್ಲಿ ಒಂದಷ್ಟು ಪ್ರಯತ್ನ ಆಗಿದೆ ಅಂತ ಕಾಣುತ್ತೆ. ನಾವೆಲ್ಲ ಸೇರಿ ಅದನ್ನು ಪೂರ್ಣಗೊಳಿಸಲಿಕ್ಕೆ ಕೈ ಜೋಡಿಸೋಣ ಅಂತ ಹೇಳಿ ವಿನಂತಿ ಮಾಡ್ಕೊಳ್ತೇನೆ. ಇವತ್ತು ತುಂಬ ತುಂಬ ಅಗತ್ಯ ಇದೆ. ನಾವು ವ್ಯವಸಾಯ ಕ್ಷೇತ್ರ, ಮಣ್ಣು ನಾಶ ಆಗ್ತಾ ಇದೆ. ನೀರಿನ ಬಗ್ಗೆ ನಮ್ಮ ರಾಜ್ಯದ 10 ನದಿಗಳು ಕಲುಷಿತ ಆಗಿದ್ದಾವೆ ಅಂತೇಳಿ ಮೊನ್ನೆ ನಮ್ಮ ಪರಿಸರ ಇಲಾಖೆ ಮಂತ್ರಿ ಹೇಳ್ತಾ ಇದ್ರು, ಖಂಡ್ರೆ ಅವರು. ವಾಯು ಮಾಲಿನ್ಯದ ಬಗ್ಗೆ ನಾವು ದೆಹಲಿನಲ್ಲಿ ಯಾವ ಪ್ರಮಾಣದಲ್ಲಿ ಉಸಿರಾಟಕ್ಕೆ ಇಡೀ ಪ್ರಪಂಚದಲ್ಲಿ ಅತ್ಯಂತ ಕೆಟ್ಟ ನಗರಗಳನ್ನು ಹೊಂದಿರುವ ಖ್ಯಾತಿ ಕುಖ್ಯಾತಿ ಭಾರತ ದೇಶಕ್ಕಿದೆ. ನಾವು ಎಲ್ಲಿಗೆ ಹೋಗ್ತಾ ಇದ್ವಿ ಅಂತ ನಮ್ಗೆ ಗೊತ್ತಿಲ್ಲ. ಎಲ್ರಿಗೂ ಗೊತ್ತು, ಹೌದು, ಪರಿಸ್ಥಿತಿ ಹದಗೆಡ್ತಾ ಇದೆ, ಮಣ್ಣಿನ ಆರೋಗ್ಯ ಹದಗೆಡ್ತಾ ಇದೆ, ಪ್ರತಿಯೊಂದು ವಿಚಾರ ಗೊತ್ತು. ಆದರೆ ಎಲ್ಲರೂ ಕೂಡ ಒಂದು ರೀತಿಯ ಅಸಹಾಯಕತೆ ಅಥವಾ ನಮ್ಮದೇ ಆದಂಥ ಒಂದು ಅಜೆಂಡಾದಲ್ಲ ಸಿಲುಕು ಹಾಕಿಕೊಂಡು ಏನೂ ಮಾಡಲಾರ್ದಂಥ ಒಂದು ಪರಿಸ್ಥಿತಿ ಬಂದು ತಲುಪಿದೆ.
VP Hegde ಅವರು ತುಂಬ ಸಾಧಕರು, ವಿಜ್ಞಾನಿಗಳು, ಅವ್ರ ಜೊತೆ ನೀವು ಬನ್ನಿ ಅಪ್ಪ, ನೀವು ನಿಮ್ಮ ಜೊತೆ ಬನ್ನಿ, ಹೋಗೋಣ ಬನ್ನಿ, ಸಂದರ್ಶನ ಮಾಡ್ಕೊಂಡು ಬರ್ರಿ ಅಂತ ಬಹಳ ಕರೆದ್ರು. ಅವರು ಗೊಬ್ಬರವನ್ನು ಮಾರ್ತಾರೆ ಅನ್ನೋ ವಿಷಯ ಕೇಳಿದ ಮೇಲೆ ನಾನು ಸ್ವಲ್ಪ ದೂರನೇ ಉಳ್ಕೊಂಡ್ಬಿಟ್ಟೆ. ಮತ್ತೊಂದು ಜಾಲಕ್ಕೆ ಸಿಗಾಕೊಂಡ್ಬಿಡ್ತೀನೇನಪ್ಪ, ಯಾಕೆ ಅಲ್ಲಿ ಇನ್ಸ್ಟಿಗೇಟ್ ಆಗ್ತೀವಿ. ಅದು 1 ಕೆಜಿ ಎರೆ ಗೊಬ್ಬರಕ್ಕೆ 20 ರೂಪಾಯಿ ತೆಗೆದುಕೊಡ್ತಾರೆ. ಇದನ್ನೆಲ್ಲ ತಂದು ಹಾಕಿ ಮತ್ತೊಂದು ಸಮಸ್ಯೆ ಸೃಷ್ಟಿ ಮಾಡ್ಕೊಳ್ಳೋ ಬದಲಾಗಿ ಇವ್ರನ್ನ ದೂರ ಇದ್ದು ಬಿಡುವ ಅಂತ ಹೇಳಿ ಅಪ್ಪಾಜಿಗೌಡರ ಜೊತೆ ಸಹಕರಿಸಲೇ ಇಲ್ಲ. ಅವರು ಹರಿಹಳ್ಳಿ ಹೋಗ್ತಾ ಇದ್ರು, ಅನೇಕ ಸಾರಿ ಹೋಗ್ತಾ ಇದ್ರು. ಮನೆಗೆ ಕರೆದು ನನ್ನನ್ನು ಅವ್ರ ಜೊತೆ ಸಂಪರ್ಕ ಏರ್ಪಡಿಸ್ಲಿಕ್ಕೆ ಬಹಳ ಪ್ರಯತ್ನ ಮಾಡಿದ್ರು. ಬನ್ನಿ ಸರ್, ವಿವೇಕ್ ಅವ್ರು ಬಂದಿದ್ರೆ ಮಾತನಾಡಿ ಅಂತ. ನನಗಿದೊಂದು ಅನುಮಾನ, ಮತ್ತೆಲ್ಲಿ ಸಾಲಕ್ಕೆ ಒಳಗಾಗ್ಬಿಡ್ತೀವಿ ನಾವು. ಕೃಷಿ ಬಹಳ ಎಚ್ಚರಿಕೆಯಿಂದ ಕೃಷಿಯನ್ನು ಮಾಡಬೇಕಾಗುತ್ತೆ. ರೈತರು ಆ ಎಚ್ಚರಿಕೆಯನ್ನು ಬಿಟ್ಟಿದ್ರಿಂದ ಇವತ್ತು ಅನೇಕ ರಾಸಾಯನಿಕ ಅಂಶಗಳಿಗೆ, ಕೀಟನಾಶಕ ಅಂಶಗಳಿಗೆ ದಾಸರಾಗಿರೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಆಮೇಲೆ ಮನೆಗೆ ಬಂದಾಗ ಕೂಡ ಅವರು ಒಂದ್ಸರಿ ಸಂದರ್ಶನ ಕೂಡ ನನ್ನ ಕೈಲಿ ಮಾಡಿಸಿದ್ರು. ಈ ಥರದ ಅನುಮಾನಗಳಿಂದಾಗಿ ನಾನು ಅವರ ಸಂಪರ್ಕ ದೂರವಾದೆ. ಆದರೆ ಒಮ್ಮೆ ಹೆಗಡೆಯವರ ಒಂದು ಸೂಕ್ಷ್ಮತೆಯನ್ನು ಅರ್ಥ ಮಾಡಿಕೊಂಡು, ಪ್ರಯೋಗಾತ್ಮಕ ಅರ್ಥ ಮಾಡಿಕೊಂಡೆ. ಅವರು ಒಂದು ಕೃಷಿ ಕಾಲೇಜಿನ ಕಾರ್ಯಕ್ರಮಕ್ಕೆ ಬಂದಿದ್ದರು. ಕಾರ್ಯಕ್ರಮ ಬಂದಾಗ ಅವ್ರು ಮಾತನಾಡ್ತಾ ಹೇಳಿದ್ರು, ಸರ್ ನಾನೊಂದು 2-3 ಮರಗಳು, ತೆಂಗಿನ ಮರಗಳು ಫಲ ಬಿಡ್ತಾ ಇಲ್ಲ, ಏನು ಮಾಡೋದು ಅಂತ ಹೇಳಿದ್ರು. ಏನು ಹಾಕ್ತೀರಿ? ಏನು ಹಾಕಿಲ್ಲ ಸರ್, ತೆಂಗಿನ ಗರಿ ಕೊಡ್ತಾ ಇದ್ದೀನಿ, ಕಳೆ ಆಗಿ ಬಿಟ್ಟಿದ್ದೀನಿ. ಈ ಸಹಜವಾಗಿ ಬಿಡೋದ್ರಿಂದ ಒಂದು ಸಮಸ್ಯೆ, ಹಾವುಗಳ ಸಮಸ್ಯೆ ಜಾಸ್ತಿ ಆಗಿಬಿಡುತ್ತೆ, ಬೇಸಿಗೆನಲ್ಲಿ ಬೆಂಕಿ ಸಮಸ್ಯೆ ಆಗಿಬಿಡುತ್ತವೆ, ಎಲ್ಲ ಸಮಸ್ಯೆಗಳಿದ್ದಾವೆ ಅಂತ ಹೇಳಿದಾಗ, ಈ ಫಲ ಬಿಡ್ತಿರುವ ಗಿಡಗಳಿಗೆ ಒಂದು ಉಪಾಯ ಹೇಳ್ತೀನಿ, ಅದು ಮಾಡಿ ನೋಡಿ ಅಂತ ಹೇಳಿದರು. ಏನಪ್ಪ ಉಪಾಯ, ಇಷ್ಟೊಂದು ಉಪಾಯ, ಸುಲಭವಾದ ಉಪಾಯ ಅಂತ ಹೇಳಿದರೆ, ನೀವು ಏನು ಫಲ ಬಿಟ್ಟಿಲ್ವೇ? ಇಲ್ವೇ ಇಲ್ಲ ಸರ್, ಒದಗೋಗ್ಬಿಟ್ಟಿದ್ದಾವೆ, ಬರೀ ಖಾಲಿ ಮರ ಉಳಿದಿದೆ. ಇವತ್ತೇ ಹೋಗಿ ಆ ಮರವನ್ನು ಹಿಡ್ಕೊಂಡು ಚೆನ್ನಾಗಿ ಸ್ಪರ್ಶ ಮಾಡಿ ಮಾತನಾಡಿಸಿ, ಜೊತೆಗೆ ಒಂದು ವರ್ಷದಲ್ಲಿ ನೀನೇನಾದ್ರೂ ಫಲ ಬಿಡಲಿಲ್ಲ ಅಂದ್ರೆ ನೀನು ಕಡ್ದಾಕ್ಬಿಡ್ತೀನಿ ಅಂತ ಎದುರಿಸಿ ಅಂತ ಹೇಳಿದ್ರು. ಕಡ್ದಾಕ್ಬಿಡಿ. ಇದು ಏನಪ್ಪ ಈ ಥರದ ಪ್ರಯೋಗ ಮಾಡಬಹುದುವೇ, ನೀನು ಕಡ್ದಾಕ್ಬಿಡ್ತೀನಿ, ಜೋರಾಗಿ ಹೇಳಿ, ಅದು ತಾಕಬೇಕು ಅಂತ ಅಂದರು. ನನಗೆ ಒಬ್ಬನೇ ಅಲ್ಲಿ ಈ ಮರ ಮಾತಾಡ್ಸೋ ಭಯ ಒಂದು ರೀತಿ, ಏನಪ್ಪ ಇಲ್ಲಿ ಒಬ್ಬನೇ ಇವನು ಹುಚ್ಚಡಿಗೆ ಹಿಡಿದು ಏನು ಕತ್ಯ, ಅಕ್ಕಪಕ್ಕದವ್ರು ಏನಾರು ಅನ್ಕೊಂಡ್ಬಿಡ್ತಾರ, ಜೋರಾಗಿ ಹೇಳಿಬೇಕು. ಅಕ್ಕಪಕ್ಕದ ತೋಟದವ್ರನ್ನೆಲ್ಲ ನೋಡ್ಕೊಂಡು ಆ ಮರದ ಹತ್ರ ಹೋಗ್ಬಿಟ್ಟು ಚೆನ್ನಾಗಿ ಸ್ಪರ್ಶ ಮಾಡಿ, ಏಯ್ ನೀನೇನಾದ್ರೂ ಮುಂದಿನ ವರ್ಷ ಫಲ ಬಿಡ್ಲಿಲ್ಲ ಅಂದ್ರೆ ನಿನ್ನ ಬುಡ ಸಹಿತ ಕಡ್ದಾಕ್ಬಿಡ್ತೀನಿ, ಕಡ್ದಾಕ್ಬಿಡ್ತೀನಿ ಅಂತ 2-3 ಸಾರಿ ಪ್ರಯೋಗ ಮಾಡಿದೆ. ಪ್ರಯೋಗ ಮಾಡದೆ ಅವ್ರು ಬಿಡದೆ ಪ್ರಯೋಗ ಮಾಡಿ ಅಂತ ಹೇಳಿದ್ರು. ಒಂದು ವಾರ ಪ್ರಯೋಗ ಮಾಡಿದೆ. ಅಚಾನಕ್ಕಾಗಿ ಆಶ್ಚರ್ಯಕರವಾಗಿ ಮುಂದಿನ ವರ್ಷ 4-4 ಕಾಯಿಗಳನ್ನು 2 ಗೊನೆಗಳು ಹಿಡ್ಕೊಂಡ್ಬಿಟ್ರು. ಇದು ನನ್ನ ವೈಯಕ್ತಿಕವಾದ ಒಂದು ಅನುಭವ, ವೈಯಕ್ತಿಕವಾದ ಇದು. ಆಮೇಲೆ ಅವ್ರಿಗೆ ಹೇಳಿದೆ, ಪ್ರಯೋಗ ಯಶಸ್ವಿ ಆಯಿತು ಸರ್ ಅಂತ ಬಹಳ ಸಂತೋಷಪಟ್ಟರು. ಇದು ಇನ್ನೂ ತುಂಬಾ ಇದೆ. ಆಮೇಲೆ ಸೂರ್ಯನ ಎನರ್ಜಿಯನ್ನು ನೀವು ಮರಗಳಿಗೆ ಕೊಡ್ಲಿಕ್ಕೆ ಪ್ರಯತ್ನ ಮಾಡಿಲ್ಲ. ಈ ಒಂದು ಏನು ತಾಮ್ರದ ತಂತಿ ಇದೆಯಲ್ಲ, ಆ ತಂತಿಯನ್ನ ಮರಕ್ಕೆ ಸುತ್ತು ಬಿಟ್ಟು ಬೆಳಗಿನ ಸೂರ್ಯನ ಕಿರಣಗಳಿಗೆ ಅದು ತಾಗುವಂತೆ ಮಾಡಿ ಇನ್ನೂ ಹೆಚ್ಚು ಫಲ ಬರ್ತವೆ ಅಂತ.
ಆ ಪ್ರಯೋಗನೂ ಕೂಡ ಒಂದು ಮರಕ್ಕೆ ಮಾಡಿದೆ. ಅದು ಕೂಡ ಸಣ್ಣ ಪ್ರಮಾಣದ ರಿಸಲ್ಟನ್ನು ಕೊಟ್ಟಿದೆ. ದೊಡ್ಡ ಪ್ರಮಾಣದ ಅವ್ರೇನು ತಪ್ಪು ಮಾಡಿದ್ದೀನಿ ಅಂತ ಕಾಣಿಸ್ತದೆ, ದೊಡ್ಡ ಪ್ರಮಾಣದ ರಿಸಲ್ಟನ್ನು ಕೊಟ್ಟಿಲ್ಲ.
ಇವತ್ತಿನ ಟಿ.ಎಚ್. ಅಪ್ಪಾಜಿಗೌಡರಿಂದ ರಚಿತವಾದಂತಹ ಕೃಷಿ ಸಂತ ಡಾಕ್ಟರ್ ವಿ.ಪಿ. ಹೆಗ್ಡೆ, ವಿಜಯ ಪ್ರಕಾಶ ಹೆಗ್ಡೆ ಅವರ ತಮ್ಮ ಬದುಕಿನುದ್ದಕ್ಕೂ ಕೂಡ ಹೇಳುವ ಹಾಗೆ ಅತ್ಯಂತ ಪೂರ್ಣವಾದ ಮನಸ್ಸಿಂದ ಯಾವುದೇ ಕೆಲಸವನ್ನು ಮಾಡಿದರೆ ಅದರಿಂದ ಸಮಗ್ರವಾದಂತಹ ಒಂದು ಪ್ರತಿಫಲವನ್ನು ಪಡೆಯಬಹುದು ಅನ್ನುವಂತಹದ್ದು ಅವರ ಬದುಕಿನ ಸಿದ್ಧಾಂತ. ಹಾಗಾಗಿ ಯಾವತ್ತೂ ಕೂಡ ಅವರು ಎಲ್ಲದಕ್ಕೂ ಕೂಡ ಕೊರಗಲಿಲ್ಲ. ಅವರು ಜಮೀನನ್ನ ಕೊಂಡುಕೊಂಡಾಗ 4.5 ಲಕ್ಷ ರೂಪಾಯಿಗಳಿಗೆ 60 ಎಕರೆ ಜಮೀನನ್ನ ಕೊಂಡುಕೊಳ್ತಾರೆ. ನಾಗಬಸವಣ್ಣ ಅನ್ನುವಂತಹ ಒಬ್ಬ ಮುಖ್ಯೋಪಾಧ್ಯಾಯರು ಬಾಳುಪೇಟೆಯಲ್ಲಿ ಅವರು ಹೆಡ್ ಮಾಸ್ಟರ್ ಆಗಿರ್ತಾರೆ. ಅವರು ಸಾಲದಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಾ ಇದ್ದಾಗ ಅವರಿಗೆ ಕೇಳಿಕೊಳ್ತಾರೆ, ನನ್ನ ಜಮೀನನ್ನ ತೆಗೆದುಕೊಳ್ತೀರಾ ಅಂತ ಅಂದಾಗ ಕೆಲವು ಜಮೀನನ್ನ 1,500 ರೂಪಾಯಿ ಒಂದು ಎಕರೆಯ ಹಾಗೆ 4.5 ಲಕ್ಷ ರೂಪಾಯಿಗೆ ಆ ಭೂಮಿಯನ್ನ, ಬರಡು ಭೂಮಿಯನ್ನ ಖರೀದಿ ಮಾಡಿ ಅಲ್ಲಿ ಹಸಿರು ನಂದನವನ್ನು ಸೃಷ್ಟಿ ಮಾಡುವುದರ ಮೂಲಕವಾಗಿ ಅವರು ಹೇಳ್ತಾರೆ, ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂತ ಅಂದ್ರೆ, ಸುಮಾರು 70 ಲಕ್ಷ ರೂಪಾಯಿ ನನಗೆ ಲಾಭ ತಂದುಕೊಟ್ಟಿದೆ ಈ ಗಿಡಗಳ ಮಾರಾಟದಿಂದ ಅಂತ ಹೇಳಿ ಹೇಳ್ತಾರೆ. 70 ಲ್ಯಾಕ್ಸ್ ರುಪೀಸ್ ಅವರಿಗೆ ಲಾಭ ಬಂದಿದೆ. ಅಂತೂರಿಯಂ ಗಿಡಗಳನ್ನ ಬೆಳೆಯುವುದರ ಮೂಲಕವಾಗಿ, ಹೂಗಳನ್ನ ಬೆಳೆಯುವುದರ ಮೂಲಕವಾಗಿ, ಅನೇಕ ನರ್ಸರಿಗಳಲ್ಲಿ ಗಿಡಗಳನ್ನ ಬೆಳೆಯುವುದರ ಮೂಲಕವಾಗಿ, ಸಾವಯವ ಗೊಬ್ಬರವನ್ನ 25 ಕೆಜಿ, 50 ಕೆಜಿ ಹಾಗೆ ಸಣ್ಣ ಸಣ್ಣ ಹರಳುಗಳಾಗಿ ಪರಿವರ್ತನೆ ಮಾಡಿ ಅನೇಕ ರೀತಿಯ ಗೊಬ್ಬರಗಳನ್ನ ಮಾರಾಟ ಮಾಡುವುದರ ಮೂಲಕವಾಗಿ ಲಕ್ಷಾಂತರ ರೂಪಾಯಿ ಲಾಭವನ್ನು ಮಾಡಿದಂತಹ ವಿ.ಪಿ. ಹೆಗ್ಡೆಯವರು ಇವತ್ತಿನ ರೈತಾಪಿ ಸಮುದಾಯಕ್ಕೆ ನಿಜಕ್ಕೂ ಕೂಡ ಅತ್ಯಂತ ಮಾರ್ಗದರ್ಶಕರು ಮತ್ತು ನಿಜವಾದ ಜ್ಞಾನಿಗಳು ಅಂತ ಅನ್ನೋದರಲ್ಲಿ ಯಾವ ಸಂದೇಹವೂ ಕೂಡ ಇರಲಾರ್ದು. ಇವರ ವಿಚಾರಧಾರೆಯನ್ನ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ಸಂಜೆಯ ವೇಳೆ ಒಂದೊಂದು ಸಭೆಯನ್ನ ಮಾಡಿ ಹೇಳಿ ನಮ್ಮ ರೈತರಿಗೆ ತಿಳಿಸಿದ್ದೇ ಆದರೆ ರೈತರ ಸಮಸ್ಯೆ ಮತ್ತು ಸಂಕಟಗಳು ಇಂದ ಪಾರಾಗ್ಲಿಕ್ಕೆ ಸಾಧ್ಯ ಇದೆ. ಆ ಒಂದು ಕೆಲಸವನ್ನ ನಮ್ಮ ಹಾಸನದ ಹಸಿರು ಭೂಮಿ ಪ್ರತಿಷ್ಠಾನ ಕೈಗೆತ್ತಿಕೊಳ್ಳಲಿ. ಈಗಾಗಲೇ ನೂರಾರು ಕೆರೆಗಳನ್ನ, ಕಲ್ಯಾಣಿಗಳನ್ನ ಜೀರ್ಣೋದ್ಧಾರ ಮಾಡಿ ಸಹಸ್ರಾರು, ಸುಮಾರು 22,000 ಸಸಿಗಳನ್ನ ನೆಟ್ಟಂತಹ ಹೆಗ್ಗಳಿಕೆಗೆ ಪಾತ್ರವಾದಂತಹ ಹಸಿರು ಭೂಮಿ ಪ್ರತಿಷ್ಠಾನದ ಕಾರ್ಯ ಇದೆಯಲ್ಲ, ಅದು ಯಾವುದೇ ಒಂದು ಅರಣ್ಯ ಇಲಾಖೆ ಮಾಡುವಂತಹ ಕೆಲಸಕ್ಕಿಂತ ಬಹಳ ದೊಡ್ಡ ಕೆಲಸ ಅಂತ ಹೇಳಿ ಹೇಳಲಿಕ್ಕೆ ನಾನು ಬಯಸ್ತೇನೆ.